ನೆಲಮಂಗಲ ತಾಲೂಕಿನ ಬಿಜೆಪಿ ಅಧ್ಯಕ್ಷರಾದಂಥ ಜಗದೀಶ್ ಚೌಧರಿ ಅವರು ಪತ್ರಕರ್ತರು ಮಾಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರಕರ್ತರಿಗೆ ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡಿ ಏನು ಧಮಕಿ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ನಾನು ತೀವ್ರವಾಗಿ ಖಂಡಿಸ್ತೀನಿ. ಅಂದ್ರೆ ನಮ್ಮ ತಾಲೂಕಿನ ಯಾವುದೇ ಪತ್ರಕರ್ತರಿಗಾಗ್ಲಿ, ಯಾವುದೇ ವಿಚಾರಕ್ಕಾಗ್ಲಿ ತಾವು ಮಾಡ್ತಕ್ಕ ಮಾತಾಡ್ತಕ್ಕಂಥ ಮಾತುಗಳೇನಿದೆ, ಅವು ತಾವು ನಾಲಿಗೆಯನ್ನ ಬಿಗಿ ಹಿಡಿದು ಮಾತಾಡಬೇಕಾಗ್ತದೆ. ತಾಯಿ, ಅಕ್ಕ, ಅಮ್ಮ ಈ ರೀತಿ ಮಾತಾಡ್ತಕ್ಕಂಥ ಪ್ರವೃತ್ತಿ ನಿಮ್ಮ ಪಕ್ಷದಲ್ಲ. ಬಿಜೆಪಿ ಪಕ್ಷದಲ್ಲಿ ತನ್ನದೇ ಆದಂತ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೊಂಡು ಬೆಳೆದಿರ್ತಕ್ಕಂಥ ಒಂದು ಪಕ್ಷ. ತಾಲೂಕು ಅಧ್ಯಕ್ಷರಾಗಿ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಿ. ನೀವು ಮಾತು ಮಾತನಾಡಿರ್ತಕ್ಕಂಥ ಮಾತನ್ನ ನೀವು ಕೂಡಲೇ ವಾಪಸ್ ತಗೋಬೇಕು. ನಮ್ಮ ಪತ್ರಕರ್ತರ, ನೆಲಮಂಗಲ ತಾಲೂಕಿನ ಪತ್ರಕರ್ತರ ಕ್ಷಮೆಯನ್ನು ನೀವು ಕೇಳಬೇಕಾಗ್ತದೆ. ನಾನು ಕೂಡ ಜಿಲ್ಲಾಧ್ಯಕ್ಷನಾಗಿ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಎಲ್ಲ ಪದಾಧಿಕಾರಿಗಳಿಗೆ ನಾನು ಈಗಾಗಲೇ ಕರೆಯನ್ನು ನೀಡಿದ್ದೇನೆ. ನೆಲಮಂಗಲ ತಾಲೂಕಿನಲ್ಲಿ ಯಾವುದೇ ಬಿಜೆಪಿ ಪಕ್ಷದಿಂದ ಬರ್ತಕ್ಕಂಥ ಯಾವುದೇ ವಿಚಾರಗಳನ್ನ ಮತ್ತೆ ಪ್ರೆಸ್ ಮೀಟ್ಗಳನ್ನ ಭಾಗವಹಿಸದೆ ಜಗದೀಶ್ ಚೌಧರಿ ಅವರ ಉಚ್ಚಾಟನೆ ಆಗುವವರೆಗೂ ಕೂಡ ಯಾವುದೇ ಒಂದು ಸುದ್ದಿಯನ್ನ ಬಿತ್ತರ ಮಾಡಬಾರ್ದು ಅಂತ ಹೇಳಿ ನಾನು ನಮ್ಮ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಎಲ್ಲ ಪದಾಧಿಕಾರಿಗಳಿಗೆ ನಾನು ಈಗಾಗಲೇ ವಿಚಾರವನ್ನು ತಿಳಿಸಿದ್ದೇನೆ. ಕೂಡಲೇ ಕ್ಷಮೆಯನ್ನ ಕೇಳಬೇಕು. ಕ್ಷಮೆಯನ್ನ ಕೇಳಲಿಲ್ಲ ಅಂದ್ರೆ ತಾವು ಉಗ್ರ ಹೋರಾಟಕ್ಕೆ ನಾವಂತೂ ಸಿದ್ಧವಾಗ್ತೇವೆ.